ಬಿಗ್ ಬಾಸ್ ಅಭ್ಯರ್ಥಿ ಧನರಾಜ್ ಅವರಿಗೆ, ಬಿಗ್ ಬಾಸ್ ಅಭ್ಯರ್ಥಿ ಧನರಾಜ್ ಅವರಿಗೆ ಗೆದ್ದು ಬರಬೇಕು ಧನರಾಜ್ ಅವರು.
ನಮಗೆ ಬಿಗ್ ಬಾಸಿನ ಬಗ್ಗೆ ಅಭಿಮಾನ ಇಲ್ಲ, ಧನರಾಜನ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ. ವ್ಯಕ್ತಿತ್ವ ನಮ್ಮ ಗ್ರಾಮದವರು, ನಮ್ಮ ಊರಿನವರು, ಅದರಿಂದ ಬಹಳಷ್ಟು ಅಭಿಮಾನ ಇದೆ. ಅವರು ಆ ಕಾರ್ಯಕ್ರಮ ಇಂಟರ್ಫೇರ್ ಆಗಿದ್ದರಿಂದ ಅವರು ವಿಜಯಸಾಗಿ ಬರ್ಲಿ ಅನ್ನುವಂತ ನಾವು ಶುಭ ಹಾರೈಸ್ತಾ ಇದ್ದೇವೆ.
ಹಾಗೆ ಬರ್ಲಿ ಅಂತ ಶುಭ ಹಾರೈಕೆ.
ಬಿಗ್ ಬಾಸ್ ನೋಡುದೇ ಅವರಿಗೋಸ್ಕರ. ನಾವು ಇಷ್ಟರವರೆಗೆ ಬಿಗ್ ಬಾಸ್ ಅನ್ನು ನೋಡಿಯೇ ಇಲ್ಲ ಯಾವ ಸೀಸನ್ ಅನ್ನು ಕೂಡ. ಬಿಗ್ ಬಾಸ್ ಅನ್ನು ಇಲ್ಲಿದ್ರು ಕೂಡ ಅದನ್ನು ಚಾನೆಲ್ ಚೇಂಜ್ ಮಾಡ್ತಿದ್ದವರು ಈಗ ಅದಕ್ಕೆ ಅದಕ್ಕೆ ಅಂತಲೇ ಕಾಯ್ತಾ ಇದ್ದೇವೆ ಬಿಗ್ ಬಾಸ್ ದಂಡ್ ಅವರಿಗೋಸ್ಕರನೇ ನೋಡುದು, ಇಲ್ಲದ್ರೆ ನಾವು ಬಿಗ್ ಬಾಸ್ ನೋಡುವವರೇ ಅಲ್ಲ.
ಧನರಾಜ್ ಇದ್ದಾರೆ ಅಂತಾನೆ ನೋಡ್ತಾ ಇದ್ದೀರಿ. ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾನಿವತ್ತು ಮಾಣಿ ಮೈಸೂರು ಹೆದ್ದಾರಿಯ ಮಿತ್ತೂರ್ ಅನ್ನೋ ಜಾಗದಲ್ಲಿ ಶುಭೋದಯ ಫ್ಯೂಯಲ್ಸ್ ಮುಂಭಾಗದಲ್ಲಿದ್ದೇನೆ. ನೀವು ನೋಡ್ತಾ ಇದ್ದೀರಿ, ಶುಭೋದಯ ಫ್ಯೂಯಲ್ಸ್ ಮುಂಭಾಗದಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ dhanraj achar ಅವರಿಗೆ ಶುಭಾಶಯಗಳನ್ನು ಕೋರಿ ಒಂದು ಫ್ಲೆಕ್ಸ್ ಹಾಕಿದ್ದಾರೆ. ಸೊ dhanraj achar ಅವರ ಊರಲ್ಲಿ ನಾವಿದ್ದೇವೆ. ಈ ಊರಿನವರು dhanraj achar ಅವರ ಬಗ್ಗೆ ಏನ್ ಅಭಿಪ್ರಾಯ ಹೊಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಶುಭೋದಯ ಫ್ಯೂಯಲ್ಸ್ ನ ಎಂಪ್ಲಾಯೀಸ್ ನಮ್ಮ ಜೊತೆ ಇದ್ದಾರೆ. ಇವರು ಇಲ್ಲಿ dhanraj achar ಅವರಿಗೆ ಬೆಂಬಲವಾಗಿ ಒಂದು ದೊಡ್ಡ ಒಂದು ಫ್ಲೆಕ್ಸ್ ಕೂಡ ಹಾಕಿದ್ದಾರೆ. ಆ ಹೇಳಿ, ನಿಮಗೆ dhanraj achar ಅಂದ್ರೆ ಎಷ್ಟು ಇಷ್ಟ, ಹೇಗೆ ಪರಿಚಯ?
ಅವರು ನಮ್ಮ ಊರಿನವರೇ, ಹಾಗೆ ಪರಿಚಯ.
ಹಾ ಹಾ ಏನ್ ಹೇಳ್ತೀರಿ, dhanraj achar big boss select ಆಗಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ವಿನ್ ಆಗಿ ಬರ್ಲಿ ಅಂತ ಹಾಗೆ ಹಾ ಮಾಡ್ತಿದ್ದೆ.
ಹಾ ಓಟ ಎಲ್ಲ ಮಾಡ್ತಾ ಇದ್ದೀರಾ? ಹೇಳಿ, ನೀವೇನಾದ್ರು ಹೇಳಿ dhanraj achar ಅವರ ಬಗ್ಗೆ.
ಚೆನ್ನಾಗಿ ಮಾಡ್ತಾರೆ, ವಿನ್ ಆಗಿ ಬರ್ಲಿ.
ಹೇಗೆ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ ಧನರಾಜ್ ಅವರು?
ಒಳ್ಳೆ ಆಟ ಇರ್ತದೆ.
ಹಾ, ನೋಡ್ತಾ ಇದ್ದೀರಾ ಡೈಲಿ ಬಿಗ್ ಬಾಸ್?
ನೋಡ್ತಾ ಇದ್ದೆ.
ಧನರಾಜ್ ಅವರು ಕಾಮಿಡಿ ವಿಡಿಯೋ ಮಾಡಿ ಪ್ರಸಿದ್ಧಿ ಆಯ್ತು. ಅವರ ಅವರಿಗೆ ನಾವು ನಮ್ಮ ಪುತ್ತಿನವರು ಎಲ್ಲರೂ ಸಪೋರ್ಟ್ ಮಾಡಬೇಕು. ಬಿಗ್ ಬಾಸ್ ಅಲ್ಲಿ ಎಲ್ಲರೂ ವೋಟ್ ಮಾಡಿ ಬರ್ಬೇಕಂತ.
ನಾವಿವಾಗ ಮಾಣಿ ಮೈಸೂರು ರಾಜ್ಯ ಹೆದ್ದಾರಿಯಿಂದ dhanraj achar ಅವರ ಮನೆಗೆ ತಿರುಗುವ ಜಾಗ ಕೊಡಾಜೆ ಅಂತ ಹೇಳ್ತೇವೆ, ಅಲ್ಲಿದ್ದೇವೆ, ಅಂಗಡಿಯಲ್ಲಿದ್ದೇವೆ. ಈ ಅಂಗಡಿ ಕೂಡ dhanraj achar ಅವರು ಬರ್ತಾ ಇರ್ತಾರೆ. ಹೆಸರು ಹೇಳಿ.
ಮೊಹಮ್ಮದ್ ಮಸೂದ್.
ಹಾ, dhanraj achar ಅವರ ಬಗ್ಗೆ ನಿಮಗೆ ಯಾವಾಗಿಂದ ಪರಿಚಯ, ಅವರನ್ನ ಹೇಗೆ ಗೊತ್ತು ನೀವು?
ಅವರ ವಿಡಿಯೋ ಎಲ್ಲ ನೋಡ್ತೇವೆ ನಾವು.
ಹಾ, ನಿಮ್ಮ ಊರಿನವರೇ ಮತ್ತೆ?
ಸ್ವಲ್ಪ ಊರಿನವರೇ, ಒಳಗಡೆ ಮನೆ ಅಂಗಡಿಗೆ ಬರ್ತಾ ಇರ್ತಾರೆ, ಹಾಗೆಲ್ಲ ಇದೆ.
ಹಾ ಹಾ ಹಾ
ಸ್ವಲ್ಪ ನೋಡಿ ಕೂಡ ಪರಿಚಯ, ಬಂದು ಮಾತಾಡ್ತಾರೆ, ಹಾಗೆಲ್ಲ ಇದೆ.
ಹಾ ಓಕೆ. ಈಗ ಬಿಗ್ ಬಾಸ್ ಗೆ ಸೆಲೆಕ್ಟ್ ಆಗಿದ್ದಾರೆ, ಕನ್ನಡದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಒಳ್ಳೇದು ಒಳ್ಳೇದು ಸ್ವಲ್ಪ ಚಂದ ಆಟ ಆಡ್ತಾ ಇದ್ದಾರೆ.
ಹಾ
ಇನ್ನು ಕೂಡ ಒಳ್ಳೇದು ಮಾಡಿದ್ರೆ ನಮ್ಮ ನಾವು ಕೂಡ ಸಪೋರ್ಟ್ ಮಾಡ್ತಾ ಇರ್ತೇವೆ.
ಧನರಾಜ್ ಆಚಾರ್ಯ ಅವರು ನಮ್ಮ ಊರಿನವರು. ಅವರು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದದ್ದು ನಮಗೆ ತುಂಬಾ ಸಂತೋಷವಾಗಿದೆ. ಅವರು ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಬರ್ಬೇಕಂತ ನಮ್ಮೊಂದು ಎಲ್ಲರದೊಂದು ಆಸೆ.
ಹಾ, ನೋಡ್ತೀರಾ ಡೈಲಿ ಶೋ ನೋಡ್ತೀರಾ?
ಹಾ, ಡೈಲಿ ನೋಡ್ತಿದ್ದೇವೆ ನಾವು ಬಿಗ್ ಬಾಸ್ ಅಲ್ಲಿ ಧನರಾಜ ಆಚಾರ್ಯ ಅವರದ್ದು ಸೆಲೆಕ್ಟ್ ಆಗಿ ಬರ್ಬೇಕು ಅಂತ ನಮ್ಮ ಎಲ್ಲ ಊರವ್ರದ್ದು, ಕೊಡಜೆ ಅವರದ್ದು.
ಹಾ ಓಕೆ, ವಿನ್ ಆಗಿ ಬರ್ಬೇಕು. ಹೌದು, ಓಕೆ.
ನಾನು ಅದೇ ಅವರು ವಿನ್ನಾಗಿ ಬರಬೇಕು ಸೆಲೆಕ್ಟ್ ಆಗಿ. ಹತ್ರ ನಮ್ಮ ನೆರೆಯವರು, ನಾವು ನೋಡ್ತಾ ಇದ್ದೇವೆ ಅವರನ್ನು.
ಹಾ ಹಾ
ವಿನ್ ಆಗಿ ಬರ್ಲಿ ಅಂತ ನಮ್ದೊಂದು ಆಸೆ ಅಷ್ಟೇ.
ನೋಡ್ತಾ ಇದ್ದೇನೆ ಡೈಲಿ. ಸ್ವಲ್ಪ ಅವರಿಗೆಲ್ಲ ಆಪೋಸಿಟ್ ಆಯ್ತು ಅದರ ಒಳಗಡೆ. ಒಳ್ಳೆ ಆಟ ಆಡ್ತಾರೆ ಅವರು, ಚೆನ್ನಾಗಿ ಆಟ ಆಡ್ತಾರೆ. ವಿನ್ ಆಗಿ ಬರ್ಬೇಕು ಅಂತ ನಮ್ಮೊಂದು ಆಸೆ. ನಮ್ಮ ಊರಿನವರು, ಪರಿಚಯದವರು.
ಇವಾಗ ಕೊಡಜೆಯ ರಿಕ್ಷಾ ಸ್ಟ್ಯಾಂಡ್ ಅಲ್ಲಿ ಇದ್ದೇವೆ. ಇಲ್ಲೊಬ್ರು ಆಟೋ ಚಾಲಕರಿದ್ದಾರೆ. ಇವರು ಕೂಡ dhanraj achar ಅವರನ್ನು ಬಹಳ ಹತ್ತಿರದಿಂದ ಬಲ್ಲವರು. ಸರ್ ಹೇಳಿ, ಏನ್ ಹೇಳಿ?
ಅದು ನಮಗೆ ಒಳ್ಳೆಯ ವಿಷಯ ಅದು.
ಹಾ ಹಾ ಹೌದು,
ನಮ್ಮ ಊರಿನ ಜನರು ಅವರು. ಅವರು ಒಂದು ವಿನ್ ಆಗಿ ಬರ್ಬೇಕು ಅಂತ ನಾವು ಎಲ್ಲ ಇದು ಮಾಡ್ತೇವೆ.
ಆಶಿಸ್ತಾ ಇದ್ದೀರಿ.
ಹಾ, ಹೌದು. ಮತ್ತೆ ನಾವು ಎಲ್ಲ ಎಲ್ಲ ಸೇರಿ ರಿಕ್ಷಾದವರು ಅವರ ಸಪೋರ್ಟ್ ಇದ್ದೇವೆ. ಹೌದು, ನಮ್ಮ ಹತ್ತಿರದಲ್ಲಿ ಇರುವುದು ನಮ್ಮ ಹತ್ತು ಊರಿನವರು.
ನಾನು ಹಾ
ಅವರ ಆಚೆ ಈಚೆ ಮಾತಾಡ್ತಾ ಇದ್ದೇವೆ, ಹೋಗಿ ಅವರು ಬರ್ತಾರೆ.
ಹಾ ಹೌದು.
ಹಾಗೆ ನಮ್ಗೆ ತುಂಬಾ ಖುಷಿ ಆಗ್ತದೆ.
ಬಿಗ್ ಬಾಸ್ ಶೋ ಡೈಲಿ ನೋಡ್ತೀರಾ ನೀವು?
ಹಾ, ನೋಡ್ತಾ ಇದ್ದೇವೆ.
dhanraj achar ಅವರ ಬಗ್ಗೆ ಈಗ ಬಿಗ್ ಬಾಸ್ ಗೆ ಸೆಲೆಕ್ಟ್ ಆಗಿದ್ದಾರೆ, ಅದರ ಬಗ್ಗೆ ಏನ್ ಹೇಳ್ತೀರಿ? ನಿಮ್ಮ ಊರಿನ ಹುಡುಗ.
ನಮ್ಮೂರಿನ ಹುಡುಗ, ಒಳ್ಳೆ ಪ್ರತಿಭಾವಂತ ಹುಡುಗ ಅವರು. ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಹ್ಮ್
ಆಲ್ the best ಹೇಳ್ತಿದ್ದೇವೆ ಅವರಿಗೆ. ಒಳ್ಳೆ ಟಿಕ್ ಟಾಕ್ ಎಲ್ಲ ಮಾಡಿ ಎಲ್ಲ ಶೈನ್ ಶೈನ್ ಆಗಿದ್ದಾರೆ ಊರಲ್ಲೆಲ್ಲ. ತೊಂದ್ರೆ ಇಲ್ಲ, ಒಳ್ಳೆ ಹುಡುಗ.
ಹಾ, ನೀವು ಮುಂಚೆಯಿಂದ ಪರಿಚಯ ಉಂಟು ಅವರನ್ನ ನೋಡ್ತಾ ಇದ್ದೀರಿ?
ನಮ್ ಹಾ, ನಮ್ಮ ಊರಿನವರೇ. ಇಲ್ಲಿ ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಒಳ್ಳೆ ಹುಡುಗ.
ಓಕೆ, ಬಿಗ್ ಬಾಸ್ ಡೈಲಿ ನೋಡ್ತಾ ಇದ್ದೀರಾ, ವೋಟ್ ಮಾಡ್ತಾ ಇದ್ದೀರಾ ಅವರಿಗೆ?
ಹೌದೌದು, ನೋಡ್ತಾ ಇದ್ದೇವೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ದೇವೆ.
ಓಕೆ ಓಕೆ, ಇನ್ನು ವೋಟ್ ಮಾಡಿ ನಮ್ಮ ಊರಿನ ಹುಡುಗ ವಿನ್ ಆಗ್ಲಿ.
ಓಕೆ ಓಕೆ, ನಮ್ಗೆ ಕೂಡ ಅದೇ ಆಸೆ, ನಮ್ಮೂರಿನ ಹುಡುಗ ಗೆದ್ದು ಬರ್ಲಿ.
ಹಾ, ನೀವೇನು? ಹಾ, Okay okay
ನಮ್ಮ ಊರಿನ ಹುಡುಗ, ಬಹಳ ಒಂದು ಪ್ರತಿಭಾವಂತ ಹುಡುಗ. ಹಾಗೆ ಟಿಕ್ ಟಾಕ್ ಎಲ್ಲ ಮಾಡಿ ಎಲ್ಲ ವೈರಲ್ ಆಗಿದ್ರು. ಅದೇ ಈ ಸರಿ ನಾವು ಅವರು ವಿನ್ ಆಗ್ಲಿಕ್ಕೆ ಕಾಯ್ತಾ ಇದ್ದೇವೆ, ಫುಲ್ ಸಪೋರ್ಟ್ ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಗಣೇಶ್ ಪೂಜಾರಿ ಅಂತ, ಅನಂತಾಡಿ ಗ್ರಾಮ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ.
ಓಕೆ.
ಆ ಈಗ ನಮ್ಮ ಊರಿನ ಕಲಾವಿದರು, ನಮ್ಮ ಆತ್ಮೀಯರು ಮತ್ತೆ ಉತ್ತಮವಾದಂತ ಕಲಾವಿದ.
ಹಾ,
ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಅದು ಈ ಕುಗ್ರಾಮದಲ್ಲಿ ಹೋಗಿರತಕ್ಕಂತ ಬಿಗ್ ಬಾಸ್ಗೆ ಹೋಗಿರತಕ್ಕಂತ ನಮ್ಮ ಗ್ರಾಮದ ನಮ್ಮ ಊರಿನ ಪ್ರತಿಭೆ ಅಲ್ಲಿ ಧನರಾಜ್ ಆಚಾರ್ಯರು ಅಂತ.
dhanraj achar
ಯಾಕಂದ್ರೆ ಒಳ್ಳೆ ಬಹಳಷ್ಟು ಕಾರ್ಯಕ್ರಮವನ್ನು ಕೊಟ್ಟಿರತಕ್ಕಂಥವ್ರು ಈ ಗ್ರಾಮದಲ್ಲಿ ಮತ್ತೆ ಬೇರೆ ಬೇರೆ ಸ್ಟೇಜ್ ಅಲ್ಲಿ ಉತ್ತಮ ಕಾರ್ಯಕ್ರಮ ಕೊಟ್ಟಿರತಕ್ಕಂಥವ್ರು. ಪ್ರಾಯಶಃ ನಮ್ಗೆ ಸಿಕ್ಕಿರುವಂತದ್ದು ಅದೃಷ್ಟ, ರಾಜಯೋಗ, ನಮ್ಮ ಧನರಾಜ ಅವರಿಗೆ ಸಿಕ್ಕಿರುವಂತ ಯೋಗ. ಇದರಲ್ಲಿ ಅವರು ವಿಜಯಶಾಲಿ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ತಾಯಿ ದುರ್ಗಾ ಪರಮೇಶ್ವರಿ ಮತ್ತೆ ಉಳ್ಳಾಲ್ತಿ ತಾಯಿ ಹತ್ರ ನಾವು ಬೇಡ್ಕೊಳ್ಳುದು. ನಮಗೆ ಬಿಗ್ ಬಾಸಿನ ಬಗ್ಗೆ ಅಭಿಮಾನ ಇಲ್ಲ, ಧನರಾಜನ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ. ವ್ಯಕ್ತಿತ್ವ ನಮ್ಮ ಗ್ರಾಮದವರು, ನಮ್ಮ ಊರಿನವರು, ಅದರಿಂದ ಬಹಳಷ್ಟು ಅಭಿಮಾನ ಇದೆ. ಅವರು ಆ ಕಾರ್ಯಕ್ರಮ ಇಂಟರ್ಫೇರ್ ಆಗಿದ್ರಿಂದ ಅವರು ವಿಜಯಶಾಲಿ ಬರ್ಲಿ ಅನ್ನುವಂತ ನಾವು ಸುಧಾರಿಸ್ತಾ ಇದ್ದೇವೆ.
ಹಾಗೆ ಬರ್ಲಿ ಅಂತ ಶುಭ ಹಾರೈಕೆ. ಸ್ವಾಮಿಗಳೇ, ನೀವು ಹೇಳಿ ಏನಾದ್ರು.
ಅವರು ಅಂದ್ರೆ ಅವ್ರು ನನ್ನ ಕ್ಲಾಸ್ಮೇಟು, ಪ್ರೈಮರಿಯಲ್ಲಿ ಪ್ರಾಥಮಿಕವಾಗಿ ನಮ್ಮ ಕ್ಲಾಸ್ಮೇಟ್ ಅವರು. ಆಮೇಲೆ ಮತ್ತೊಂದು ಹೇಳುವುದಂದ್ರೆ ನಮ್ಮ ಈ ಒಂದು ಅನಂತಾಡಿ ಗ್ರಾಮದಲ್ಲಿ ಒಬ್ಬ ಒಳ್ಳೆ ಪ್ರತಿಭೆ ಅಂತ ಹೇಳ್ಬೋದು, ಮತ್ತೆ ಎಲ್ಲಾ ಕ್ಷೇತ್ರದಲ್ಲಿ ಮಿಂಚುವಂತ ಪ್ರತಿಭೆ ಅಂತ ಹೇಳ್ಬೋದು. ಅವ್ರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ನಮ್ಮ ಆಶೀರ್ವಾದ ಅವರಿಗೆ.
ನನ್ನ ಹೆಸರು ಅಕ್ಷತ್.
ಹಾ, ಈಗ ನಿಮ್ಮ ಊರಿನ ಹುಡುಗ dhanraj Achar Kannada Bigg Boss season ಒಂದಕ್ಕೆ ಸೆಲೆಕ್ಟ್ ಆಗಿದ್ದಾರೆ.
ಹಾ.
ಆ, ಒಳ್ಳೆ ಆಡ್ತಾ ಇದ್ದಾರೆ ಈಗ.
ನಮ್ಮ ಮನೆ ಹುಡುಗ ಅಂತ ಹೇಳ್ಬೋದು ಧನರಾಜ್ ಅಂತ ಹೇಳಿದ್ರೆ.
ಓಕೆ.
ಅವರು ಎಲ್ಲಾ ಚಟುವಟಿಕೆಗಳಲ್ಲಿ ಬರ್ತಾರೆ, ನಮ್ಮ ಒಟ್ಟಿಗೆ ಇದ್ದವರು.
ಹ್ಮ್
ಹಾಗೂ ಅವರೊಂದು ಅಂತ ಒಂದು ದೊಡ್ಡ ವೇದಿಕೆಗೆ ಹೋದದ್ದು ಅದು ನಮ್ಮ ಊರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಒಂದು ಊರಿಗೆ ಅದೊಂದು ದೊಡ್ಡ ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ನಾನು ಕೂಡ ಅವರೊಟ್ಟಿಗೆ ತುಂಬಾ ಸ- ಬೆರೆತಿದ್ದೇನೆ.
ಆಟ ಓಟ ನಡ್ನಾಟ ತುಂಬಾ ವಿಡಿಯೋದಲ್ಲಿ ಕೂಡ ಅವರು ಎಂತಾದ್ರು ಟಿಕ್ ಟಾಕ್ ಮಾಡೋದು ನನ್ನನ್ನು ಕೂಡ ಒಂದು ಅದರಲ್ಲಿ ಇನ್ವಾಲ್ವ್ ಕೂಡ ಮಾಡಿದ್ದಾರೆ.
ಹಾ ಮಾಡಿದ್ದಾರೆ. ಓಕೆ
ಆದ್ರೂ ನಾವೀಗ ಬಿಗ್ ಬಾಸ್ ನೋಡುದೇ ಅವರಿಗೋಸ್ಕರ. ನಾವು ಇಷ್ಟರವರೆಗೆ ಬಿಗ್ ಬಾಸ್ ಅನ್ನು ನೋಡಿಯೇ ಇಲ್ಲ ಯಾವ ಸೀಸನ್ ಅನ್ನು ಕೂಡ.
ಓಕೆ ಹ್ಮ್
ಬಿಗ್ ಬಾಸ್ ಅನ್ನು ಇಲ್ಲಿದ್ರು ಕೂಡ ಅದನ್ನು ಚಾನಲ್ ಚೇಂಜ್ ಮಾಡ್ತಿದ್ದವರು ಈಗ ಅದಕ್ಕೆ ಅದಕ್ಕೆ ಅಂತಲೇ ಕಾಯ್ತಾ ಇದ್ದೇವೆ ಬಿಗ್ ಬಾಸ್ ದಂಡ್ ಅವರಿಗೋಸ್ಕರನೇ ನೋಡುದು, ಇಲ್ಲದ್ರೆ ನಾವು ಬಿಗ್ ಬಾಸ್ ನೋಡುವವರೇ ಅಲ್ಲ.
ಧನರಾಜ್ ಇದ್ದಾರೆ ಅಂತಾನೆ ನೋಡ್ತಾ ಇದ್ದೀರಿ.
ಹಾಗೆ ಒಳ್ಳೆಯ ಹುಡುಗ, ಅವರಲ್ಲಿ ಎರಡು ಎರಡು ಮಾತನಾಡುವ ಹಾಗೆ ಇಲ್ಲ.
ಹ್ಮ್
ಅವರು ಕೂಡ ಆಗಿರ್ಬೋದು, ಅವರ ಅವರು ಬೆಳೆದಂತಹ ಅವರ ಸುತ್ತಮುತ್ತಲಿನ ಪರಿಸ್ಥಿತಿ ಹೇಗೆ ಅಂತಂದ್ರೆ, ಮನೆಯವರು ಕೂಡ ತುಂಬಾ ಒಳ್ಳೆಯ ಮನುಷ್ಯರು. ಒಂದು ಬೇಡದ್ದು ಇನ್ನೊಬ್ಬರಿಗೆ ಹೇಳಿದವರಲ್ಲ, ಬೇಡದ್ದನ್ನು ಕೇಳಿದವರಲ್ಲ. ಹಾಗೆಯೇ ಇವರು ಕೂಡ ಅವರ ಒಳ್ಳೆ ಮನಸ್ಥಿತಿ ಅಲ್ಲಿ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಗ್ಬೋದು.
ಓಕೆ
ಅಂದ್ರೆ ಅವರ ಒಟ್ಟಿಗೆ ಇರುವವರು ಸ್ವಲ್ಪ ಸ್ವಲ್ಪ ಆ, ಮಾತನಾಡುವಲ್ಲಿ ಎಡವಿ ಮಾತನಾಡುವವರಿದ್ದಾರೆ ಅವರೊಟ್ಟಿಗೆ ಇರುವವರು. ನೋಡಿ, ಬಿಗ್ ಬಾಸ್ ಅಲ್ಲಿ ತುಂಬಾ ಅವರಿಗೆ ಆಚೆ ಈಚೆ ಮಾಡಿದ್ರು, ಮೋಕ್ಷಿತ ಅವರಿದ್ರು, ಈ ತೋಲ್ ಇದೆಲ್ಲ ಮಾಡಿದ್ರು. ಆದ್ರೆ ಇವರು ಅದನ್ನು ಎಲ್ಲವನ್ನು ಕೂಡ ಒಂದು ಮನಸ್ಸಿಗೆ ಹಾಕದೆ ಉತ್ತಮವಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ಒಂದು ಒಳ್ಳೆಯ ಹಂಡ್ರೆಡ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಅವರದ್ದು ಬಲ ಏನಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್. ಅದು ಎಲ್ಲರಿಗೂ ನಮ್ಗೆ ಗೊತ್ತಿರುವಂತಹ ವಿಷಯ. ಎಂಟರ್ಟೈನ್ಮೆಂಟ್ ಅವರದ್ದೊಂದು ಬಲ. ಅದರಲ್ಲಿ ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಒಂದು ಇಡೀ ಬಿಗ್ ಬಾಸ್ ಮನೆಗೇನೆ ಅವರೊಂದು ಎಂಟರ್ಟೈನರ್ ಆಗಿ ಅವರು ಗೆಲ್ಲೇಬೇಕು. ಹಂಡ್ರೆಡ್ ಪರ್ಸೆಂಟ್ ಗೆದ್ದು ನಮ್ಮ ಊರಿಗೆ ಒಂದು ಕೀರ್ತಿ ತರಬೇಕಂತ ನಾನು ಕೇಳ್ತಾ ಇದ್ದೇವೆ.
ಹೆಸರು ಹೇಳಿ.
ನನ್ನ ಹೆಸರು ಗೀತಾ ಚಂದ್ರಶೇಖರ್.
ಹಾ
ನಾವು ಅನಂತಾಡಿ ನಿವಾಸಿ, ಗೋಳಿಕಟ್ಟೆ ಮನೆ.
ಹಾ ಹಾ
ನಮ್ಮ ಊರಿನ ಪ್ರತಿಭೆ ಧನ್ರಾಜ್ ಹೆಮ್ಮೆಯ, ಅವರ ತಂದೆ ತಾಯಿಯ ಹೆಮ್ಮೆಯ ಪುತ್ರನಾಗಿದ್ದಾನೆ. ನಮ್ಮ ಊರಿಗೂ ಪರ ಊರಿಗೂ ಹೆಮ್ಮೆಯ ಪ್ರತಿಭೆಯಾಗಿ ಪ್ರತಿಬಿಂಬಿಸ್ತಾನೆ ಬಿಗ್ ಬಾಸ್ ಅಲ್ಲಿ. ಅದು ಎಲ್ಲರಿಗೂ ಆ, ಗಮನ ಸೆಳೆಯುವಂತ ಸಂತೋಷಕರವಾದಂತ ವಾತಾವರಣದ ಇದರಲ್ಲಿ ಇದ್ದಾನೆ ಅವನು. ಇನ್ನು ಅವನ ಬಿಗ್ ಬಾಸ್ ಅಲ್ಲಿ ಲಾಸ್ಟ್ ತನಕ ಅವನು ಇದ್ದು ಗೆದ್ದು ಚೆನ್ನಾಗಿ ಆಟ ಆಡಿ ನಮ್ಮ ಊರಿಗೆ ಅವನು ತುಂಬಾ ದಿಬ್ಬಣ ಆ, ದ- ಬೆ- ಸಂಭ್ರಮ ಸಡಗರದಿಂದ ನಮ್ಮ ಊರಿಗೆ ಹೆಮ್ಮೆ ಪುತ್ರ ಬರಬೇಕೆಂದು ನಮ್ಮೆಲ್ಲರ ಆಸೆ ಆ- ಆಶೀರ್ವಾದ ಅವನಿಗೆ.
ಸಂಭ್ರಮ ಸಡಗರದಿಂದ. Okay, thank you, thank you.
Film ಅಲ್ಲಿ ಫಿಲ್ಮ್ ಎಲ್ಲ ನೋಡಿದ್ದಾರೆ, ಬಹಳ ಚಂದ ಮಾಡಿದ್ದಾರೆ ಅವರು. ಹಾಗೆ ಇವ್ರು ತುಂಬಾ ಟೀಮ್ ಅವರ ಅಜ್ಜಿಯೊಟ್ಟಿಗೆ ಸೇರಿ ತುಂಬಾ ಯೂಟ್ಯೂಬ್ ಮಾಡಿದ್ದಾರೆ, ಅದು ಬಹಳ ಮೆಚ್ಚುಗೆ ಆಗಿದೆ.
ಆಮೇಲೆ
ಅಮ್ಮನೊಟ್ಟಿಗೆ, ಆ, ಅಜ್ಜಿಯೊಟ್ಟಿಗೆ ಅಜ್ಜಿಯೊಟ್ಟಿಗೆ ಅಮ್ಮನೊಟ್ಟಿಗೆ ಎಲ್ಲ ಅವರ ಫ್ಯಾಮಿಲಿ ಒಟ್ಟಿಗೆ ಸೇರಿ ತುಂಬಾ ಒಳ್ಳೊಳ್ಳೆ ಯೂಟ್ಯೂಬ್ ಅನ್ನು ಕೊಟ್ಟಿದ್ದಾರೆ.
ನನ್ನ ಮಗಳು ಸೇರಿ.
ಡಿ ಸಿ ಅವರು ಸಹ ಅವರ ಮನೆಗೆ ಬಂದಿದ್ದಾರೆ ನೋಡ್ಲಿಕ್ಕೆ, ಅಂತ ಒಂದು ಒಳ್ಳೆ ಕೆಲಸ ಆಗಿದೆ.
ಹೌದು ಹೌದು ಹೌದು.
ಅದು ಈಗ ಅವನು ಬಿಗ್ ಬಾಸ್ ಅಲ್ಲಿ ಒಳ್ಳೆ ಅವನು ನಡತೆ ನೋಡುವಾಗ ನಮ್ಗೆ ಒಳ್ಳೆ ಕಾಣ್ತದೆ. ಆದ್ದರಿಂದ ಅವನು ಬಂದ್ರೆ ಬರ್ಬೇಕು, ನೂರಕ್ಕೆ ನೂರು ಬರ್ಬೇಕು. ಬಂದ್ರೆ ನಮ್ಮ ಊರಿಗೊಂದು ಕೀರ್ತಿ ಬರ್ತದೆ, ಅವರಿಗೂ ಒಳ್ಳೇದಾಗ್ತದೆ. ಇದು ಒಳ್ಳೇದಾಗ್ಲಿ ಅಂತ ನಾವು ಆ ದೇವ ದೇವರಲ್ಲಿ ಎಲ್ಲ ನಮ್ಮ ತುಳುನಾಡಿನ ದೈವ ದೇವರಲ್ಲಿ ನಾವು ಪ್ರಾರ್ಥಿಸಿಕೊಳ್ತೇವೆ, ಒಳ್ಳೇದಾಗಿ ಬರ್ಬೇಕಂತ ಹೇಳಿ.
ನಮ್ಮ ಊರಿನ ಹುಡುಗ, ನಮ್ಮ ನೆಲದ ಹುಡುಗ, ಆ ತುಳುನಾಡಿಗೆ ಒಂದು ಬಾರಿ ಹೆಮ್ಮೆಯ ಒಂದು ವಿಷಯ. ಅಂದ್ರೆ ಒಂದು ಅವನು ಈ ಟ್ರೋಲ್ ಮಾಡೋದ್ರಲ್ಲಿ ಬಾರಿ ಹುಷಾರು. ತುಂಬಾ ಒಳ್ಳೊಳ್ಳೆ ಮೆಸೇಜ್ ಕೊಟ್ಟಿದ್ದಾನೆ. ಅವರ ಅಜ್ಜಿಯನ್ನು ಹಾಕೊಂಡು, ಮನೆಯವರನ್ನೆಲ್ಲ ಹಾಕೊಂಡು ಒಂದು ಕಲಾ ಪ್ರತಿಭೆಯನ್ನು ತೋರಿಸಿದಂತಹ ಒಂದು dhanraj achar ವಿನ್ ಆಗಿ ಬರಬೇಕು. ನಮ್ಮ ಊರಿಗೆ ಹೆಮ್ಮೆ, ನಮ್ಮ ಊರಿಗೆ ಕೀರ್ತಿ ತರಬೇಕು. ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಅವರಿಗೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ, ವೇದಿಕೆಯಲ್ಲಿ ಅವರಿಗೊಂದು ಅವಕಾಶ ಸಿಗ್ಲಿ. ಹಾಗೆ ನಮ್ಮ ಅವನು ಹೋದ ದಿವಸವೇ ನಾನು ಅವರ ಅಣ್ಣನನ್ನು ಕರೆದು ದೇವಸ್ಥಾನದಲ್ಲಿ, ನಮ್ಮ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಅವರ ಲೆಕ್ಕದಲ್ಲಿ ಒಂದು ಅರ್ಚನೆ ಮಾಡಿಸಿದ್ದೇನೆ. ಅವರು ವಿನ್ ಆಗಿ ಬರಬೇಕು, ಕೀರ್ತಿ ತರಬೇಕು ಅಂತ.
Thank you.
ಬರ್ಬೇಕು, ನಮ್ಮ ಬಂದು ನಮ್ಮ ಊರಿಗೆ ಒಂದು ಒಳ್ಳೆ ಹೆಸರು ತರ್ಬೇಕು ಅವರು.
ಹಾ, ವಿನ್ ಆಗಿ ಬರ್ಬೇಕು ಅಂತ ಹೇಳ್ತಾ ಇದ್ದೀರಿ.
ವಿನ್ ಆಗಿ ಬರ್ಬೇಕು, ಮೇನ್ ಆಗಿ ವಿನ್ ಆಗಿ ಬರ್ಬೇಕು. ಬಂದ್ರೆ ನಮ್ಮ ಊರಿಗೂ, ನಮ್ಮ ಎಲ್ಲ ದಕ್ಷಿಣ ಕನ್ನಡಕ್ಕೂ, ಇಡೀ ರಾಜ್ಯಕ್ಕೂ ಒಂದು ಒಳ್ಳೆ ಹೆಸರು ಬರ್ತದೆ. ಹಾಗೆ ನಮ್ಮೊಂದು ಅನಂತಾಡಿಯಲ್ಲಿ ಅವರೊಂದು ಹೆಸರು ಫೇಮಸ್ ಆಗ್ತದೆ.
ಹಾ,
ನಮ್ಮ ಊರಿನ ಹುಡುಗ ಅಲ್ಲ, ಬರ್ಬೇಕು ಅಂತ.
ಹೌದು. ಎಲ್ಲ ಬಿಗ್ ಬಾಸ್ ಎಲ್ಲ ನೋಡ್ತಾ ಇದ್ದೀರಾ? ವೋಟ್ ಮಾಡ್ತಾ ಇದ್ದೀರಾ ಧನರಾಜ್ಗೆ?
ಆ, ಎಲ್ಲ ನೋಡ್ತಾ ಇದ್ದೆ. ಮುಂದೆ ಮುಂದೆ ಪರಿಚಯ ಉಂಟು ನಮ್ಗೆ ಅವರ.
ಎಲ್ಲ ನೋಡ್ತಾ ಇದ್ದೀವಿ. ಬರ್ತೀವಿ.
ಮತ್ತೆ ಟಿವಿ ಇದೆಲ್ಲ ಮೊಬೈಲ್ ಎಲ್ಲ ನೋಡ್ತಾ ಇದ್ದೇವೆ ನಾವು.
ಹೌದು.
ಹಾಗೆ.
ಈ.
ಅವರು ಗೆಲ್ಲಬೇಕಂತ ನಾವು ಒಂದು ಆಶೀರ್ವಾದ ಉಳ್ಳಾಲ್ತಿ ಅಪ್ಪನ ಸೇವೆಯಿಂದ.
ಸರಿ ಸರಿ.
ಹಾ.
ಬಿಗ್ ಬಾಸ್ ಎಂತ ಹೇಳ್ತೀರಿ ಧನರಾಜ್ ಬಗ್ಗೆ?
ವಿನ್ ಆಗ್ಬೇಕು.
ಹಾ,
ಅವರು ವಿನ್ ಆಗ್ಬೇಕು. ಅವರು ಒಬ್ರು ಒಳ್ಳೆಯ ವ್ಯಕ್ತಿ. ನಾವು ತುಂಬಾ ತುಂಬಾ ನೋಡ್ತೇವೆ ಅವರೆಲ್ಲ ಫುಲ್ ಫೇಮಸ್ ಆಗಿದ್ದಾರೆ ಅವರು. ಮತ್ತು ಜಾಸ್ತಿಯಾಗಿ ಅವರನ್ನೇ ತುಂಬಾ ಮೊಬೈಲಲ್ಲಿ ಮತ್ತು ಟಿವಿಯಲ್ಲೆಲ್ಲ ನೋಡ್ತಾರೆ ಜನರು. ಅವ್ರು ವಿನ್ ಆಗ್ಬೇಕು.
Okay, thank you, thank you ಎಲ್ರಿಗೂ thank you.